ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಬರೋಬ್ಬರಿ ಅದೇ ರೀತಿಯ ವಾತಾವರಣ ಇದೆ. ಕಳೆದ ಕಾಲಾವಧಿಯಲ್ಲಿ ಯಾವ AmitShah, NarendraModi ಅವರು ಭಾರತ ದೇಶದಲ್ಲಿ ಸಿ ಎ ಎನ್ ಆರ್ ಸಿಯನ್ನು ಅನುಷ್ಠಾನಕ್ಕೆ ತರಬೇಕು ಅಂತ ಸಂಕಲ್ಪ ಮಾಡಿದ್ರು, ಅದರ ವಿರುದ್ಧವಾಗಿ ಯಾವ ರೀತಿಯದಾದಂಥ ಕತ್ತಿಯನ್ನು ಝಳಪಿಸಿದ್ರು ಮೂಲಭೂತವಾದಿಗಳು, ಜಿಹಾದಿಗಳು, ಅದೇ ರೀತಿಯ ಷಡ್ಯಂತ್ರವನ್ನು, ಅದೇ ರೀತಿಯ ಪಿತೂರಿಯನ್ನು, ಅದೇ ರೀತಿಯ ಧಮಕಿಗಳನ್ನು ಈಗ ಸರ್ಕಾರಕ್ಕೆ ಕೊಡ್ತಾ ಇದ್ದಾರೆ. ಪ್ರತಿದಿನ ಕೂಡ ಬಹಳ ಮುಖ್ಯವಾದಂಥದ್ದು. ಈಗ ಈಗ ಸಂಸತ್ತಿನಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನದಲ್ಲಿ ಒಟ್ಟು ಹದಿನಾರು ಬಿಲ್ಗಳನ್ನು, ಹದಿನಾರು ವಿಧೇಯಕಗಳನ್ನು ಪಾಸ್ ಮಾಡುವಂಥ ಒಂದು ಯೋಜನೆಯನ್ನು ಹಾಕ್ಕೊಂಡಿದೆ ಕೇಂದ್ರ ಸರ್ಕಾರ. ಅದರಲ್ಲೊಂದು ವಕ್ಫ್ನ ನಲವತ್ನಾಲ್ಕು ತಿದ್ದುಪಡಿಗಳು. ಕಳೆದ ಸಂಸತ್ ಅಧಿವೇಶನದ ಸಂದರ್ಭದಲ್ಲಿಯೇ ಇದರ ಕುರಿತಾಗಿ ಕಿರಣ್ ರಿಜಿಜು ಅವರು ಮಾಹಿತಿಯನ್ನು ಕೊಟ್ಟಿದ್ದರು. ಅದಾದಮೇಲೆ ಜೆ ಪಿ ಸಿಗೆ ಅದನ್ನು ಕಳಿಸಲಾಗಿತ್ತು. ಜೆ ಪಿ ಸಿ ಅವರು ಇಷ್ಟು ದಿವಸ ಜಗದಂಬಿಕಾ ಪಾಲ್ ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ನಡೆಸಿದರು. ಅದಾದಮೇಲೆ ಐದುನೂರು ಪುಟಗಳ ವರದಿ ಬಂತು. AmitShah ಅವರು ಮೊನ್ನೆ ಮಹಾರಾಷ್ಟ್ರ ಜಾರ್ಖಂಡ್ ಚುನಾವಣೆ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಿದರು, ಯಾವುದೇ ಹಂತದಲ್ಲೂ ಕೂಡ ನಾವು ಈ ಬಾರಿ ವಕ್ಫ್ನ ತಿದ್ದುಪಡಿ ಮಾಡದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ, ಮಾಡೇ ಮಾಡ್ತೀವಿ ಅಂತ AmitShah ಹೇಳ್ತಾರೆ. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದಾರೋ ಸಂವಿಧಾನದಲ್ಲಿ, ಅದರಲ್ಲಿ ವಕ್ಫ್ನ ಪ್ರಸ್ತಾಪವಿಲ್ಲ, ಆದ್ದರಿಂದ ಅದಕ್ಕೆ ಯಾವುದೇ ಸ್ಯಾಂಕ್ಟಿಟಿ ಇಲ್ಲ ಅಂತ NarendraModi ಹೇಳ್ತಾರೆ. ಅಲ್ಲಿಗೆ ಒಂದು ವಿಷಯ ದಿಟ ಆಗತ್ತೆ, ಏನಪ್ಪಾ ಅಂದರೆ ಈ ಬಾರಿಯ ಅಧಿವೇಶನದಲ್ಲಿ, ಚಳಿಗಾಲದ ಅಧಿವೇಶನದಲ್ಲಿ ಈ ವಿಧೇಯಕ ಮಂಡನೆ ಸ್ಪಷ್ಟ. ಯಾವ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಮುಸಲ್ಮಾನರನ್ನ ಓಲೈಸುವುದಕ್ಕಾಗಿ ಇನ್ನಿಲ್ಲದ ಹಾಗೆ ಅವರಿಗೆ ಹಕ್ಕುಗಳನ್ನು, ಅಧಿಕಾರವನ್ನು ಕೊಡಲಾಯಿತು ವಕ್ಫ್ ಬೋರ್ಡ್ಗೆ, ಅದಕ್ಕೆ ತಿದ್ದುಪಡಿ ತರುವಂಥ ಒಂದು ಐತಿಹಾಸಿಕ ಕೆಲಸ ಈ ಬಾರಿ ಶುರುವಾಗ್ತಾ ಇದೆ. ಅದರ ವಿರುದ್ಧವಾಗಿ ಮೌಲಾನಾಗಳು, ಮೌಲ್ವಿಗಳು ಯಾವ ರೀತಿಯ ತಯಾರಿ ಮಾಡ್ಕೋತಾ ಇದ್ದಾರೆ ಅಂತ ಈಗ ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇವರು ಯಾವಾಗಲೂ ಮತಾಂಧರಿದಾರಲ್ಲ, ಇವರು ಎಲ್ಲಿ ತಮ್ಮ ಕಾರ್ಯಾಚರಣೆಯನ್ನು ಮಾಡ್ತಾರೆ ಅಂದರೆ ಎಲ್ಲಿ ಕಾಂಗ್ರೆಸ್ಸಿನ ಅಧಿಕಾರ ಇರುತ್ತೋ ಅಂಥ ರಾಜ್ಯಗಳನ್ನು ಆರಿಸ್ಕೋತಾರೆ. ಉದಾಹರಣೆಗೆ ಇದ್ದಕ್ಕಿದ್ದ ಹಾಗೆ ತೆಲಂಗಾಣದಲ್ಲಿ ಇವರು ಸಭೆ ಮಾಡ್ತಾರೆ, ಇಲ್ಲ ಅಂತಂದರೆ ಕಲ್ಕತ್ತಾದಲ್ಲಿ ಸಭೆ ಮಾಡ್ತಾರೆ. ಕರ್ನಾಟಕವಂತೂ ಯಾವಾಗಲೂ ಸಿದ್ಧವಾಗಿ ಕೂತಿರುತ್ತೆ. ಇವ್ರನ್ನು ಓಲೈಸಲಿಕ್ಕಾಗಿ ಇರುವಂಥ ಸರ್ಕಾರ ಕಾಂಗ್ರೆಸ್ನ ಕಾಂಗ್ರೆಸ್ದು ಕರ್ನಾಟಕದಲ್ಲಿದೆ. ಹೀಗಾಗಿ ಇವ್ರಿಗೆ ಬೇಕಾದಂಥ ಎಲ್ಲ ರೀತಿಯ ಸತ್ಕಾರವನ್ನು, ವ್ಯವಸ್ಥೆಯನ್ನು ಮಾಡಿಕೊಡತ್ತೆ ಸರ್ಕಾರ. ಆ ಮಟ್ಟಿಗೆ ಇವ್ರ ಪರವಾಗಿ ತುಷ್ಟೀಕರಣಕ್ಕೆ ನಿಂತಿದೆ. ಹೀಗಾಗಿ ಇವರು All India Muslim Personal Law ಬೋರ್ಡ್ನ ಇಪ್ಪತ್ತೊಂಬತ್ತನೆಯ ವಾರ್ಷಿಕ ಅಧಿವೇಶನವನ್ನು ನಿನ್ನೆ ಬೆಂಗಳೂರಿನಲ್ಲಿ ಆಯೋಜನೆ ಮಾಡಿರ್ತಾರೆ, ಮೊನ್ನೆ ಭಾನುವಾರ ದಿವಸ. ಅಲ್ಲಿ ಇದ್ದಂಥದ್ದು ಒಂದೇ ಒಂದು ಅಜೆಂಡಾ ಏನು, ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ಯಾವುದೇ ಕಾರಣಕ್ಕೂ ವಕ್ಫ್ ಕಾಯ್ದೆಯ ತಿದ್ದುಪಡಿ ಆಗಬಾರದು. ಅದಕ್ಕೆ ಅವರು ಯಾವ ರೀತಿಯ ಧಮಕಿ ಕೊಡ್ತಾರೆ? ಅವರು ಧಮಕಿಯನ್ನು ಕೊಡ್ತಾರೆ, ಸಂಸತ್ ಸಂಸತ್ ತುಮಾರಿ ಹೈ ಸಡಕ್ ಹಮಾರಿ ಹೈ ಅಂತ. ನಿಮ್ಮದು ಸಂಸತ್ತಿರಬಹುದು, ಆದರೆ ಬೀದಿಗಳು ರಸ್ತೆಗಳು ನಮ್ಮಿದಾವೆ ಅಂತ. ನೀವು ಸಂಸತ್ತಿನಲ್ಲಿ ಯಾವುದಾದ್ರೂ ಬಿಲ್ಲನ್ನು ಪಾಸ್ ಮಾಡಿದರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಸ್ಪಷ್ಟವಾಗಿ ಹೇಳ್ತಾನೆ MoulanaAbuTalibRehmani ಅಂತ. ಅಬು ತಾಲಿಬ್ ರೆಹಮಾನಿ ಹೇಳ್ತಾನೆ, ವಕ್ಫ್ನ ಹೆಸರಿನಲ್ಲಿ ಸರ್ಕಾರ ನಮ್ಮ ಎಲ್ಲ ಆಸ್ತಿಗಳನ್ನು ಹೊಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದೆ, ಇದಕ್ಕೆ ನಾವು ಮುಸಲ್ಮಾನರು ಆಸ್ಪದ ಕೊಡಬಾರ್ದು, ನಮ್ಮ ಆಸ್ತಿಯನ್ನು ಉಳಿಸ್ಕೋಬೇಕು ಅಂದರೆ ವಕ್ಫನ್ನ ತಿದ್ದುಪಡಿ ಆಗಬಾರ್ದು, ಅದಕ್ಕಾಗಿ ನಾವು ಮುಸಲ್ಮಾನರು ಎಲ್ಲ ರೀತಿಯ ತ್ಯಾಗಕ್ಕೆ ಸಿದ್ಧರಾಗಬೇಕು, ಬೀದಿಗಿಳಿದು ಹೋರಾಟ ಮಾಡಬೇಕು. NarendraModi ಅವರೇ, ನಾನು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ, ಸಂಸತ್ ತುಮಾರಿ ಹೋಗಿ ಮಗರ್ ಸಡಕ್ ಹಮಾರಿ ಹೈ. ಸಂಸತ್ ನಿಮ್ದಿರಬಹುದು, ಆದರೆ ರಸ್ತೆಗಳು ನಮ್ಮಿದಾವೆ, ಬೀದಿಗಳು ನಮ್ಮಿದಾವೆ, ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ. ಅವ್ರ ಜೊತೆ ಸೈಯದ್ ತನ್ವೀರ್ ಹಾಶ್ಮಿ ಬೇರೆ ಸೇರ್ಕೋತಾನೆ. ಸಂಸದ್ ಹುನ್ಕಿ ಉನ್ಕಿ ಆಯ್ತು ಸಡಕ್ ಹಮಾರಿ ಹೈ ಅಂತ ಅವ ಹೇಳ್ತಾನೆ. ಇವರ ಒಬ್ಬ ವಕ್ತಾರ ಇದ್ದಾನೆ, DrSyedQuasimRasoolIlyas ಅಂತ. ಈತ ಭಾಷಣ ಮಾಡ್ತಾ ಹೇಳ್ತಾನೆ, ನೀವೇನಾದರೂ ಈ ಬಾರಿ ವಕ್ಫ್ನ ಕಾಯ್ದೆ ತಿದ್ದುಪಡಿ ಮಾಡಿದ್ದೆ ಆದರೆ ಭಾರತ ದೇಶದಲ್ಲಿ ದೊಡ್ಡ ಕೋಲಾಹಲ ಉಂಟಾಗ್ಬಿಡುತ್ತೆ, ಇಡೀ ದೇಶದಲ್ಲಿರುವಂಥ ಮುಸಲ್ಮಾನರೆಲ್ಲ ರೊಚ್ಚಿಗೆ ಹೇಳ್ತಾರೆ, ನೀವು ನಾಳೆ ಸರ್ಕಾರವನ್ನು ನಡೆಸುವುದು ಕಷ್ಟ ಆಗತ್ತೆ, ಸರ್ಕಾರ ವಿಸರ್ಜನೆ ಮಾಡಬೇಕಾಗತ್ತೆ, ಈ ಬಾರಿಯ ಹೋರಾ ಹೋರಾಟ ನಿರ್ಣಾಯಕವಾದಂಥ ಹೋರಾಟ ಇರುತ್ತೆ, ಹುಷಾರಾಗಿರಿ AmitShah, ಹುಷಾರಾಗಿ NarendraModi ಅಂತ ಅಲ್ಲಿಂದ ಖಡಕ್ಕಾಗಿ ಎಚ್ಚರಿಕೆ ಕೊಡ್ತಾನೆ. ನೋಡಿ, ಈ ದೇಶದ ಗೃಹ ಸಚಿವ ಈ ರೀತಿಯದಾದಂಥ ಧಮಕಿಗಳನ್ನು ಬೆದರಿಕೆ ಹಾಕುವವರನ್ನ ಹಿಡಿದು ಮೊದಲು ಒಳಗಡೆ ಹಾಕಬೇಕು. ಏಕೆಂದರೆ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ, ಎನ್ ಡಿ ಎ ಸರ್ಕಾರ ತನಗಿಷ್ಟ ಬಂದ ಹಾಗೆ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿ ವಿಪಕ್ಷದವ್ರನ್ನೆಲ್ಲ ಒಳಗಡೆ ಕೂಡಿಸಿ ಈ ಕಾಯ್ದೆ ತಿದ್ದುಪಡಿ ಮಾಡ್ತಾ ಇಲ್ಲ. ಅಥವಾ ಇವರಿಗೆ ಮಾತನಾಡಲಿಕ್ಕೆ ಚರ್ಚೆಗೆ ಆಸ್ಪದ ಕೊಡಲಾರದೆ ಯಾವುದೋ ಬಿಲ್ಲನ್ನು ಪಾಸ್ ಮಾಡ್ತಾ ಇಲ್ಲ, ಬಹುಮತ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ. ಇವ್ರದೇ ಆದಂಥ ಜಂಟಿ ಸಂಸದೀಯ ಸಮಿತಿಯನ್ನು ಮಾಡುತ್ತೆ, ಪ್ರತಿನಿತ್ಯ ಸಭೆಗಳನ್ನು ಏರ್ಪಡಿಸತ್ತೆ, ಸಭೆಗಳನ್ನು ಏರ್ಪಡಿಸಿ ಈ ವಿಷಯಕ್ಕೆ ಸಂಬಂಧಪಟ್ಟಂಥ ತಜ್ಞರನ್ನು ಕರೆಸಿ ಮಾತನಾಡಿಸತ್ತೆ, ರಾಜ್ಯ ರಾಜ್ಯ ಸಂಚಾರ ಮಾಡುತ್ತೆ, ಅಲ್ಲಿರುವಂಥ ವಕ್ಫ್ನ ತಾಪತ್ರಯಗಳನ್ನು ಗೋಜಲೆಗಳನ್ನು ಅಂತ ಅಲ್ಲಿ ಸದಸ್ಯರಿಗೆ ಮನದಟ್ಟು ಮಾಡುವ ಕೆಲಸ ಮಾಡುತ್ತೆ. ಅದಾದ ಮೇಲೆ ಐದು ನೂರು ಪುಟಗಳ ವರದಿ ಬರುತ್ತೆ, ವರದಿಗೆ ಅನ್ವಯವಾಗಿ ತಿದ್ದುಪಡಿ ಆಗತ್ತೆ. ಇಷ್ಟು ಸಂವಿಧಾನಾತ್ಮಕವಾಗಿ ನಡೆಯುವಾಗ ಈ ಮೌಲಾನಾ ಮೌಲ್ವಿಗಳು ಹೇಳ್ತಾರೆ, ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂದ್ರೆ ಕಾನೂನಿನ ವಿರುದ್ಧವಾಗಿ ನಾವು ಅರಾಜಕತೆಯನ್ನು ಸೃಷ್ಟಿ ಮಾಡ್ತೀವಿ ಅಂತ ಧಮಕಿ ಕೊಡ್ತಾ ಇರೋದು ಇವರು. ನಾವು ಕೋರ್ಟಿನ ಬಾಗಿಲನ್ನು ತಟ್ತೀವಿ ಅಂದ್ರೆ ನಮಗೇನು ಬೇಜಾರಿಲ್ಲ, ಹೋಗಿ ಕೋರ್ಟ್ಗೆ ಹೋಗಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನ ಅಬ್ರೋಗೇಟ್ ಮಾಡಿದ ಸಂದರ್ಭದಲ್ಲಿ ಅರವತ್ತು ಜನ ಕೋರ್ಟ್ಗೆ ಹೋಗಿದ್ರು. ಹಿಯರಿಂಗ್ ಆಯಿತು, ಎಲ್ಲ ಆಯಿತು, ಕೊನೆಗೆ ತೀರ್ಪು ಬಂತು, ಇಲ್ಲ ಮಾಡಿದ್ದು ಸಂವಿಧಾನಾತ್ಮಕವಾಗಿದೆ, ಅದಕ್ಕೆ ಸಿಂಧುತ್ವ ಇದೆ ಅಂತ ಆನರೇಬಲ್ ಚೀಫ್ ಜಸ್ಟಿಸ್ ಆಗಿದ್ದಂಥ ಡಿ ವೈ ಚಂದ್ರಚೂಡ್ ಅವ್ರು ಹೇಳ್ತಾರೆ.
ಈಗಲೂ ನಿಮ್ಗೆ ಇಷ್ಟ ಬರಲಿಲ್ಲ ಅಂದರೆ ನೀವು ಕೋರ್ಟ್ ಹೋಗ್ಲಿಕ್ಕೆ ಆಸ್ಪದ. ಅದು ಬಿಟ್ಟು ನಿಮ್ಮನ್ನು ರಸ್ತೆನಲ್ಲಿ ಬಂದು ಹೊಡಿತೀನಿ, ನಿಮ್ಮನ್ನೆಲ್ಲ ನಿಮ್ಮನ್ನು ಕ ಇದನ್ನು ಮಾಡ್ತೀನಿ ಅಂತ ಹೆದರಿಸ್ಕೊಂಡು ಓಡಾಡೋದಿದೆಯಲ್ಲ, ಅಂಥವ್ರಿಗೆ ಹೇಗೆ ಸುಮ್ಮನೆ ಬಿಡ್ತಾರೆ ಇವರು ಅಂತ. ಕಾನೂನು ಸುವ್ಯವಸ್ಥೆ ಅನ್ನೋದು ದೇಶಕ್ಕೆ ಮುಖ್ಯವಾದದ್ದಲ್ವಾ? ಹೀಗೆ ಮಾತನಾಡುವವರಿಗೆ ಒಂದು ಸಲ ಆಸ್ಪದ ಕೊಟ್ಬಿಟ್ರೆ ಇವರು ಪದೇ ಪದೇ ಇದೇ ರೀತಿ ಮಾತಾಡ್ತಾರೆ. ಇವರು ಮಾತಾಡಿದ ಕೂಡಲೇ ಇವ್ರ ಜೊತೆ ಇರುವಂಥ ಗುಲಾಮರು ಇರ್ತಾರಲ್ಲ, ಒಂದೇ ಮಾಗದರು, ನಮ್ಮ ಭಾಷೆ ಮಾತಾಡ್ ನಮ್ಮ ಮೌಲಾನ ಮೌಲಾನಾನೇ ಮಾತಾಡ್ತಾ ಇದ್ದಾರೆ, ನಾವ್ಯಾಕೆ ಮಾತಾಡ್ಬಾರ್ದು, ಇನ್ನು ನಾಲ್ಕು ಪೀರಾಗಳು ಮಾತಾಡ್ತಾರೆ. ಅದೇ ಈಗ ನಡೀತಾ ಇರೋದು. ಅದಾದ್ಮೇಲೆ ಜಮಿಯತ್ ಉಲೇಮಾ ಹಿಂದ್ನ ಅರ್ಷದ್ ಮದನಿ, MoulanaArshadMadani ಪಟ್ನಾದಲ್ಲಿ ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ. ರಕ್ತಪಾತ ಆಗ್ಬಿಡತ್ತೆ ಭಾರತ ದೇಶದಲ್ಲಿ ನೀವೇನಾದರೂ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿದರೆ. ನಿತೀಶ್ ಕುಮಾರ್ಜಿ, ನೀವು ಇದಕ್ಕೆ ನೀವು ಹೇಳಬೇಕು NarendraModi ಅವರಿಗೆ. ಏಕೆಂದರೆ ನಿತೀಶ್ ಕುಮಾರ್ ಏನಾದರೂ ಬೆಂಬಲ ಕೊಡದೆ ಹೋದರೆ ಈ ಬಿಲ್ ಪಾಸ್ ಆಗಲ್ಲ ಅಂತ ಇವ್ರು ಎಲ್ಲರಿಗೂ ಮತಾಂಧರಿಗೆ ಗೊತ್ತಿದೆ. ನಿತೀಶ್ ಕುಮಾರ್ಜಿ, ನಾಳೆ ನಮ್ಮ ಓಟ್ ನಿಮ್ಗೆ ಬೇಕು ಅಂದರೆ ನೀವು ಹೋಗಿ NarendraModi ಗೆ ಹೇಳಿ ಅಂತ ಈತ ಮೌಲಾನಾ ಅರ್ಷದ್ ಮಹದ ಮದನಿ ಅಲ್ಲಿ ಬೊಗಳ್ತಾನೆ, ಎಲ್ಲಿ ಪಟನಾದಲ್ಲಿ ಬೊಗಳಿದ್ದಾನೆ ನೋಡಿ. ಮೊನ್ನೆ ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಇವರು ಷರತ್ತುಗಳನ್ನು ಇಟ್ಟು, ಹದಿನೇಳು ಷರತ್ತುಗಳನ್ನ ಇಟ್ಟು ಇದೇ ರೀತಿ ಬ್ಲ್ಯಾಕ್ ಮೇಲ್ ಮಾಡುವ ಪ್ರಯತ್ನ ಮಾಡಿದ್ರು. ನಿಮಗೆ ಮತ ಬೇಕು ಅಂದರೆ ನಮ್ಮ ಇದನ್ನು ಒಪ್ಕೋಬೇಕು ನೀವು, ನಮ್ಮ ಷರತ್ತುಗಳನ್ನು ಅಂತ ಹೇಳಿದರು. ಇಷ್ಟೂ ಮುಸಲ್ಮಾನರು ಒಗ್ಗಟ್ಟಾದರೂ ಕೂಡ ಈ ಬಾರಿ ಏನೂ ಮಾಡಲಿಕ್ಕಾಗಲಿಲ್ಲ ಮಹಾರಾಷ್ಟ್ರದಲ್ಲಿ. ಮತ್ತು ಹಿಂದೂ ಧ್ವನಿ ಪಾಂಚಜನ್ಯ ಮೊಳಗ್ತು. ಅದಾದಮೇಲೆ ಇಲ್ಲಿ ಬರಬೇಕು ನೀವು, ಎಲ್ಲಿಗೆ? ಬಿ ಜೆ ಡಿ ಒರಿಸ್ಸಾದಲ್ಲಿ ಅಡ್ರೆಸ್ಗೆ ಇರಲಾರ್ದಂಗಾಗಿದೆ. ಸತತ ಎರಡು ದಶಕಗಳ ಕಾಲ ಅಭಿಜಾತ ವ್ಯಕ್ತಿತ್ವ ಅಂತ ಹೇಳ್ಕೊಂಡಂಥ, ಅಜಾತ ಶತ್ರು ಅನ್ಸ್ಕೊಂಡಂಥ ನವೀನ್ ಪಟ್ನಾಯಕ್, ಯಾರು NarendraModi ಅವರ ಯಾವುದೇ ಬಿಲ್ ಇದ್ದರೂ ಕೂಡ ಆತ ಹೊರಗಡೆಯಿಂದ ಸಪೋರ್ಟ್ ಮಾಡ್ತಾ ಇದ್ದಂಥ ಮನುಷ್ಯ. ಈ ತಲ ಅವ್ರದ್ದು ಶೂನ್ಯ ಸಂಪಾದನೆ, ಚುನಾವಣೆಯಲ್ಲಿ ಸೋತಿದ್ದಾರೆ. ಆದರೆ ಇವ್ರದ್ದು ಹೋರಾಟ ಶುರುವಾಗಿದೆ ರಾಜ್ಯಪಾಲರ ರಾಜಭವನದ ಮುಂದೆ. ಒರಿಸ್ಸಾದಲ್ಲಿ ವಕ್ಫ್ ಕಾಯ್ದೆಯನ್ನು ಪಾಸ್ ಮಾಡಬಾರ್ದು, ತಿದ್ದುಪಡಿ ಮಾಡಬಾರ್ದು ಅಂತ. ಇವ್ರದ್ದು ಏಳು ಜನ ರಾಜ್ಯಸಭಾ ಸದಸ್ಯರಿದ್ದಾರೆ ಅಲ್ಲಿ. ಆದ್ದರಿಂದ ಇದಕ್ಕೆ ನಾವು ವಿರೋಧಿಸ್ತೇವೆ ಅಂತ. ಇನ್ನು ಇಲ್ಲಿ ಬರಬೇಕು ನೀವು, ಎಲ್ಲಿಗೆ? ಪಶ್ಚಿಮ ಬಂಗಾಲಕ್ಕೆ ಬರಬೇಕು. ಅಲ್ಲೊಬ್ಬ ತಲೆಹರಟೆ ಇದ್ದಾನಮ್ಮ, ತೀಸ್ ಮಾರ್ ಖಾನ್ ಇದ್ದಾನೆ. ಅವನ ಹೆಸರು KalyanBanerjee ಅಂತೇಳಿ. ಈತ ಗ್ಲಾಸನ್ನು ಒಡೆದು ಗಲಾಟೆ ಮಾಡಿದ್ದು ಜಗನ ಜಗದಂಬಿಕಾ ಪಾಲ್ ಅವರೆದುರು ಗ್ಲಾಸನ್ನು ಬಿಸಾಕಿದ್ದ, ನೆನಪಿರ್ಬೇಕು ನಿಮಗೆ. ಇದೇ ಜೆ ಜೆ ಪಿ ಸಿ ಮೀಟಿಂಗಲ್ಲಿ ಸಭೆ ನಡೆಯುವ ಸಂದರ್ಭದಲ್ಲಿ ಸಿಟ್ಟು ಬಂತು ಅಂತ ಇದ್ದಂಥ ಗ್ಲಾಸನ್ನು ಒಡೆದು ಕೈಗೆಲ್ಲ ಗಾಯ ಮಾಡ್ಕೊಂಡಿದ್ದ ಈತ. ಈತ ಹೇಳಿದಾನೆ, ನಾವು ಮೂವತ್ತನೇ ತಾರೀಕು, ನವೆಂಬರ್ ಮೂವತ್ತನೇ ತಾರೀಕಿಗೆ ಕಲ್ಕತ್ತಾದ ಬೀದಿಯಲ್ಲಿ ಎರಡು ಲಕ್ಷ ಜನ ಕಾರ್ಯಕರ್ತರನ್ನ ಸೇರಿಸ್ತೀವಿ. ಯಾರು ಸೇರಿಸ್ತಾನೆ? ಮತಾಂಧರನ್ನು ಸೇರಿಸ್ತಾನೆ. ಸೇರಿಸಿ ನಾವು ಇದರ ವಿರುದ್ಧವಾಗಿ ಪ್ರತಿಭಟನೆಯನ್ನು ಮಾಡ್ತೀವಿ. ಸರ್ಕಾರ ಇವ್ರದೇ ಇದೆ ಅಲ್ಲಿ ಪಶ್ಚಿಮ ಬಂಗಾಲದಲ್ಲಿ, ಮಮತಾ ಬೇಗಂ ಅವ್ರ ಸರ್ಕಾರ ಇದೆ. ಮುಸಲ್ಮಾನರನ್ನ ಓಲೈಸಬೇಕು, ಅದಕ್ಕೋಸ್ಕರ ಇವ್ರು ಏನು ಮಾಡ್ತಾರಂತೆ ಈಗ, ಈ ಚಳಿಗಾಲದ ಅಧಿವೇಶನ ನಡೆ ನಡೀತಾ ಇದೆ, ಅಲ್ಲೊಂದು ಗೊತ್ತುವಳಿಯನ್ನು ಸ್ವೀಕರಿಸ್ತಾರಂತ, ನಮ್ಮ ಸರ್ಕಾರ ಈ ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನು ವಿರೋಧಿಸತ್ತೆ ಅಂತ. ನೀವೇನೇ ಎತ್ತಿ ಇಲ್ಲಿ ವಿರೋ ವಿಧೇಯಕವನ್ನು ಮಂಡನೆ ಮಾಡುವಾಗ ಅಲ್ಲಿ ಮಾಡುವಾಗ ಇಲ್ಲಿ ನೀವೇನು ಮಾಡಿದ್ರು ಅದು ಅಂಗೀಕಾರ ಮಾಡಿದ್ರು ಏನು ವ್ಯತ್ಯಾಸ ಆಗಲ್ಲ. ಭಾಳ ಅಂದರೆ ನಿಮ್ಮ ರಾಜ್ಯಸಭಾ ಸದಸ್ಯರು, ನಿಮ್ಮ ಲೋಕಸಭಾ ಸದಸ್ಯರು ಮತ ಹಾಕದೇ ಇರಬಹುದು. ಆದರೆ ಅಲ್ಲಿ ಸುಮನ್ ದೇವ್ ಚಟ್ಟೋಪಾಧ್ಯಾಯ ಅಂತ, ಈ ಸುಮನ್ ದೇವ್ ಚಟ್ಟೋಪಾಧ್ಯಾಯ ಹೇಳಿದರೆ ನವೆಂಬರ್ ಮೂವತ್ತನೇ ತಾರೀಕು ನೀವು ಕಲ್ಕತ್ತಾದ ಬೀದಿಗಳನ್ನು ನೋಡಬೇಕು, ನೀವು ಯಾವ ರೀತಿಯದಾದಂಥ ಗಲಾಟೆ ನಡೆಯುತ್ತೆ, ಯಾವ ರೀತಿಯಾದಂಥ ಪ್ರತಿಭಟನೆ ನಡೆಯುತ್ತೆ ಅಂದರೆ ಮೋದಿ ಕೂಡ ದಿಲ್ಲಿಯಲ್ಲಿ ಕೂತವರು ಅಲ್ಲಾಡಿ ಹೋಗಬೇಕು, ಆ ರೀತಿಯಾದಂಥ ಹೋರಾಟ ಮಾಡ್ತೀವಿ ಅಂತ. ಅಂದರೆ ಈ ದೇಶದಲ್ಲಿ ಕಾನೂನಿನ ಪ್ರಕಾರ ಯಾವುದೂ ನಡಿಬಾರ್ದು, ಮುಸಲ್ಮಾನರನ್ನ ಓಲೈಸಬೇಕು, ಅವರು ನಮ್ಮ ಬಡ ರೈತರ ಆಸ್ತಿಯನ್ನು ತಿನ್ನಲಿ, ದಲಿತರ ಆಸ್ತಿಯನ್ನು ತಿನ್ನಲಿ, ಸಂಸತ್ ಭವನವೇ ನಮ್ಮದು ಅನ್ಲಿ, ನಾಳೆ ರಾಷ್ಟ್ರಪತಿ ಭವನ ನಮ್ಮದು ಅನ್ಲಿ, ಇಷ್ಟೆಲ್ಲ ಅಂದರೂ ಕೂಡ ಅವರ ಪರವಾಗಿಯೇ ನಿಲ್ಲಬೇಕು. ಅದಕ್ಕೆ ತಿದ್ದುಪಡಿ ಮಾಡುವುದು, ಸರಿಗೊಳಿಸೋದು, ಪಾರದರ್ಶಕವಾಗಿಸುವುದು, ಕಾನೂನಾತ್ಮಕಗೊಳಿಸಾಗೋದು, ಇದು ಯಾವುದನ್ನು ಮಾಡಬಾರ್ದು ಅಂತ ನಮ್ಮ ರಾಜಕಾರಣಿಗಳು ಹೇಳ್ತಾ ಇದ್ದಾರೆ. ಇದರ ವಿರುದ್ಧ NarendraModi ಅವರು ತೊಡೆ ತಟ್ಟಿ ಮತ್ತೆ ಈ ಬಾರಿ ಇದನ್ನು ಪಾಸ್ ಮಾಡಿಯೇ ಮಾಡ್ತೀನಿ ಅಂದಿದ್ದಾರೆ. ಏನಾಗತ್ತೆ ಅಪ್ಡೇಟ್ಸು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.